ಮೇಷರಾಶಿಯವರೇ, ನೀವು ಹುಟ್ಟಿನಿಂದಲೇ ಮುನ್ನುಗ್ಗುವ ಸ್ವಭಾವದವರು. ಹಿಂಜರಿಯದೇ ಮುಂದೆ ಹೋಗುವ ಧೈರ್ಯ, ತಕ್ಷಣ ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿ ಮತ್ತು ಹೋರಾಟ ಮನೋಭಾವ ನಿಮ್ಮ ಗುರುತು. ಆದರೆ ಕಳೆದ ಕೆಲವು ವರ್ಷಗಳಲ್ಲಿ, ವಿಶೇಷವಾಗಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನಿಮ್ಮ ಈ ಗುಣಗಳೇ ಕೆಲವೊಮ್ಮೆ ನಿಮಗೆ ತಲೆನೋವಾಗಿ ಪರಿಣಮಿಸಿವೆ. ಆತುರದ ನಿರ್ಧಾರಗಳು, ನಿರೀಕ್ಷಿತ ಫಲ ಸಿಗದಿರುವ ಶ್ರಮ, ಸಂಬಂಧಗಳಲ್ಲಿ ಉಂಟಾದ ಬಿರುಕುಗಳು ಮತ್ತು ಹಣಕಾಸಿನ ಅಸ್ಥಿರತೆ ನಿಮ್ಮ ಮನಸ್ಸಿನಲ್ಲಿ ನಿರಾಸೆ ಹುಟ್ಟಿಸಿವೆ. ನೀವು ಹೊರಗೆ ಬಲಿಷ್ಠವಾಗಿ ಕಾಣಿಸಿಕೊಂಡರೂ ಒಳಗೊಳಗೆ ನಾನು ಸರಿಯಾದ ದಾರಿಯಲ್ಲಿದ್ದೇನೆಯಾ ಎಂಬ ಪ್ರಶ್ನೆ ಮರುಮರು ಕಾಡಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವೊಂದು ಸತ್ಯವನ್ನು ಒಪ್ಪಿಕೊಂಡಿದ್ದೀರಿ. ಎಲ್ಲವನ್ನೂ ಒಬ್ಬರೇ ಗೆಲ್ಲಲು ಸಾಧ್ಯವಿಲ್ಲ ಎಂಬ ಅರಿವು ನಿಮಗೆ ಬಂದಿದೆ. ಇದೇ ಅರಿವು ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯವನ್ನು ಬದಲಾಯಿಸುವ ಪ್ರಮುಖ ಅಂಶ. ಎರಡು ಸಾವಿರದ ಇಪ್ಪತ್ತಾರು ಮೇಷರಾಶಿಯವರಿಗೆ ತೀವ್ರ ಗೊಂದಲದ ವರ್ಷವಲ್ಲ, ಆದರೆ ದಿಕ್ಕು ಬದಲಿಸುವ ವರ್ಷ. ಹೋರಾಟದಿಂದ ಬುದ್ಧಿವಂತಿಕೆಯ ಕಡೆಗೆ, ಆತುರದಿಂದ ತಂತ್ರದ ಕಡೆಗೆ ನಿಮ್ಮ ಪ್ರಯಾಣ ಈ ವರ್ಷ ಆರಂಭವಾಗುತ್ತದೆ. ಈಗ ಎರಡು ಸಾವಿರದ ಇಪ್ಪತ್ತಾರರ ಪ್ರಮುಖ ಗ್ರಹಗತಿಗಳತ್ತ ಗಮನಹರಿಸೋಣ. ಶನಿದೇವರು ಈ ವರ್ಷ ನಿಮ್ಮ ಹನ್ನೆರಡನೇ ಮನೆಯಲ್ಲಿ ಸಂಚರಿಸುತ್ತಾರೆ. ಹನ್ನೆರಡನೇ ಮನೆ ಖರ್ಚು, ವಿದೇಶ, ಏಕಾಂತ ಮತ್ತು ಆಂತರಿಕ ಪರಿವರ್ತನೆಯ ಸಂಕೇತ. ಶನಿ ಇಲ್ಲಿ ಇದ್ದಾಗ ನೀವು ನಿಧಾನವಾಗಿ ನಿಮ್ಮ ಹಳೆಯ ಚಟಗಳು, ಅಹಂಕಾರ ಮತ್ತು ಅನಗತ್ಯ ಖರ್ಚುಗಳಿಂದ ದೂರ ಸರಿಯಲು ಕಲಿಯುತ್ತೀರಿ. ಇದು ನಷ್ಟದ ಸ್ಥಿತಿಯಲ್ಲ, ಶುದ್ಧೀಕರಣದ ಸ್ಥಿತಿ. ಅನಾವಶ್ಯಕ ಜನ, ಅನಗತ್ಯ ಖರ್ಚುಗಳು ಮತ್ತು ಫಲವಿಲ್ಲದ ಹೋರಾಟಗಳು ನಿಮ್ಮ ಜೀವನದಿಂದ ದೂರವಾಗುತ್ತವೆ. ಕೆಲವೊಮ್ಮೆ ಏಕಾಂತ ಅನಿಸಬಹುದು, ಆದರೆ ಅದೇ ನಿಮ್ಮ ಒಳಶಕ್ತಿಯನ್ನು ಕಟ್ಟುವ ಸಮಯ. ಗುರುಗ್ರಹದ ಸ್ಥಾನ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೇಷರಾಶಿಯವರಿಗೆ ಅತ್ಯಂತ ಮಹತ್ವದ್ದು. ವರ್ಷದ ಮೊದಲ ಭಾಗದಲ್ಲಿ ಗುರು ನಿಮ್ಮ ಮೂರನೇ ಮನೆಯಲ್ಲಿ ಇರುತ್ತಾರೆ. ಮೂರನೇ ಮನೆ ಧೈರ್ಯ, ಪ್ರಯತ್ನ, ಸಹೋದರರು ಮತ್ತು ಸಂವಹನದ ಮನೆ. ಜನವರಿಯಿಂದ ಜೂನ್ವರೆಗೆ ನೀವು ಹೊಸ ಪ್ರಯತ್ನಗಳಿಗೆ ಧೈರ್ಯವಾಗಿ ಕೈಹಾಕುತ್ತೀರಿ. ಬರವಣಿಗೆ, ಮೀಡಿಯಾ, ವ್ಯಾಪಾರ ಸಂವಹನ ಮತ್ತು ಸ್ವಂತ ಪ್ರಯತ್ನದಿಂದ ಬೆಳೆಯುವ ಅವಕಾಶಗಳು ಕಾಣಿಸಿಕೊಳ್ಳುತ್ತವೆ. ಜೂನ್ ನಂತರ ಗುರು ನಿಮ್ಮ ನಾಲ್ಕನೇ ಮನೆಯಲ್ಲಿ ಪ್ರವೇಶ ಮಾಡುತ್ತಾರೆ. ಇದು ಮನಸ್ಸಿನ ಶಾಂತಿ, ಮನೆ, ಆಸ್ತಿ ಮತ್ತು ಕುಟುಂಬದ ನೆಮ್ಮದಿಯ ಮನೆ. ಈ ಅವಧಿಯಲ್ಲಿ ನಿಮ್ಮ ಜೀವನದಲ್ಲಿ ನೆಮ್ಮದಿ ಮರಳುತ್ತದೆ. ಮನೆ ಖರೀದಿ, ಮನೆ ನವೀಕರಣ ಅಥವಾ ಕುಟುಂಬದ ಸಮಸ್ಯೆಗಳ ಪರಿಹಾರಕ್ಕೆ ಇದು ಅನುಕೂಲಕರ ಸಮಯ.
ರಾಹು ಮತ್ತು ಕೇತುಗಳ ಪ್ರಭಾವ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಎಚ್ಚರಿಕೆಯ ಸಂದೇಶ ನೀಡುತ್ತದೆ. ರಾಹು ನಿಮ್ಮ ಹನ್ನೊಂದನೇ ಮನೆಯಲ್ಲಿ ಇರುತ್ತಾರೆ. ಇದು ಲಾಭದ ಅವಕಾಶಗಳು, ಸ್ನೇಹ ಮತ್ತು ದೊಡ್ಡ ಕನಸುಗಳ ಮನೆ. ಇಲ್ಲಿ ರಾಹು ಇದ್ದಾಗ ಲಾಭದ ಅವಕಾಶಗಳು ಹೆಚ್ಚಾಗುತ್ತವೆ, ಆದರೆ ಅತಿಯಾದ ಆಸೆಯೂ ಬೆಳೆಯಬಹುದು. ಕೇತು ನಿಮ್ಮ ಐದನೇ ಮನೆಯಲ್ಲಿರುವುದರಿಂದ ಪ್ರೇಮ, ಸಂತಾನ ಮತ್ತು ಸೃಜನಶೀಲ ವಿಷಯಗಳಲ್ಲಿ ಗೊಂದಲ ಉಂಟಾಗಬಹುದು. ಭಾವನೆಗಳ ಮೇಲೆ ತೆಗೆದುಕೊಳ್ಳುವ ನಿರ್ಧಾರಗಳಿಂದ ದೂರವಿರುವುದು ಒಳಿತು. ಮಂಗಳ ಗ್ರಹದ ಚಲನೆ ಮೇಷರಾಶಿಯವರಿಗೆ ಅತ್ಯಂತ ಮುಖ್ಯ, ಏಕೆಂದರೆ ಮಂಗಳವೇ ನಿಮ್ಮ ಅಧಿಪತಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಂಗಳ ನಿಮ್ಮ ಶಕ್ತಿಯನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸುವಂತೆ ಮಾಡುತ್ತಾರೆ. ವರ್ಷದ ಕೆಲವು ತಿಂಗಳಲ್ಲಿ ನೀವು ತೀವ್ರ ಶಕ್ತಿಯನ್ನು ಅನುಭವಿಸುತ್ತೀರಿ, ಆದರೆ ಅದನ್ನು ನಿಯಂತ್ರಿಸುವುದು ಬಹಳ ಮುಖ್ಯ. ಸೂರ್ಯನ ಸಂಚಾರಗಳು ನಿಮ್ಮ ಆತ್ಮವಿಶ್ವಾಸ ಮತ್ತು ನಾಯಕತ್ವ ಗುಣವನ್ನು ಹೆಚ್ಚಿಸುತ್ತವೆ, ವಿಶೇಷವಾಗಿ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ. ಇದೀಗ ಹಣಕಾಸಿನ ವಿಚಾರಕ್ಕೆ ಬರುವುದಾದರೆ, ಎರಡು ಸಾವಿರದ ಇಪ್ಪತ್ತಾರು ಮೇಷರಾಶಿಯವರಿಗೆ ಎಚ್ಚರಿಕೆ ಮತ್ತು ಯೋಜನೆಯ ವರ್ಷ. ದೊಡ್ಡ ಲಾಭದ ವರ್ಷವಲ್ಲ, ಆದರೆ ದೊಡ್ಡ ನಷ್ಟದಿಂದ ತಪ್ಪಿಸಿಕೊಳ್ಳುವ ವರ್ಷ. ವರ್ಷದ ಮೊದಲ ಭಾಗದಲ್ಲಿ ಖರ್ಚುಗಳು ಹೆಚ್ಚಾಗಬಹುದು. ಪ್ರಯಾಣ, ಆರೋಗ್ಯ ಅಥವಾ ಕುಟುಂಬ ಸಂಬಂಧಿತ ವೆಚ್ಚಗಳು ಕಾಣಿಸಿಕೊಳ್ಳಬಹುದು. ಜೂನ್ ನಂತರ ಹಣಕಾಸಿನಲ್ಲಿ ಸ್ಥಿರತೆ ಬರಲು ಪ್ರಾರಂಭಿಸುತ್ತದೆ. ನಿಮ್ಮ ಆದಾಯ ನಿಧಾನವಾಗಿ ಆದರೆ ಖಚಿತವಾಗಿ ಹೆಚ್ಚಾಗುತ್ತದೆ. ಶಾರ್ಟ್ಕಟ್ ಮೂಲಕ ಹಣ ಗಳಿಸುವ ಪ್ರಯತ್ನಗಳು ಈ ವರ್ಷ ನಿಮಗೆ ಹಾನಿಕಾರಕವಾಗಬಹುದು. ವೃತ್ತಿ ಮತ್ತು ಉದ್ಯೋಗದ ವಿಚಾರದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ತಿರುವಿನ ವರ್ಷ. ಹೊಸ ಕೆಲಸ ಬದಲಾಯಿಸಲು ಯೋಚಿಸುತ್ತಿದ್ದರೆ ಮಾರ್ಚ್ ನಂತರ ಅವಕಾಶಗಳು ಕಾಣಿಸಿಕೊಳ್ಳುತ್ತವೆ. ಆದರೆ ಆತುರ ಬೇಡ. ಹೊಸ ಕೆಲಸದಲ್ಲಿ ಜವಾಬ್ದಾರಿ ಹೆಚ್ಚಾಗುತ್ತದೆ, ಆದರೆ ಅದೇ ನಿಮ್ಮ ಮುಂದಿನ ಬೆಳವಣಿಗೆಗೆ ಬುನಾದಿಯಾಗುತ್ತದೆ. ಸರ್ಕಾರಿ ಅಥವಾ ಸ್ಥಿರ ಉದ್ಯೋಗದಲ್ಲಿರುವವರಿಗೆ ಕೆಲಸದ ಒತ್ತಡ ಹೆಚ್ಚಾದರೂ ಸ್ಥಾನಮಾನ ಮತ್ತು ಗೌರವದಲ್ಲಿ ಸುಧಾರಣೆ ಕಾಣಿಸುತ್ತದೆ. ವ್ಯಾಪಾರ ಮಾಡುವವರು ಪಾಲುದಾರಿಕೆ ವಿಷಯದಲ್ಲಿ ಎಚ್ಚರಿಕೆ ವಹಿಸಬೇಕು. ವಿವಾಹ ಮತ್ತು ಪ್ರೇಮ ಜೀವನದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಮಿಶ್ರ ಫಲ ನೀಡುತ್ತದೆ. ವಿವಾಹಿತರಿಗೆ ಮಾತುಕತೆ ಅತ್ಯಂತ ಮುಖ್ಯ. ನಿಮ್ಮ ನೇರ ಮಾತುಗಳು ಕೆಲವೊಮ್ಮೆ ಸಂಗಾತಿಗೆ ನೋವುಂಟು ಮಾಡಬಹುದು. ಸಂಯಮ ಅಗತ್ಯ. ಅವಿವಾಹಿತರಿಗೆ ಸಂಬಂಧಗಳು ಆರಂಭವಾಗಬಹುದು, ಆದರೆ ತಕ್ಷಣ ನಿರ್ಧಾರ ಬೇಡ. ಈ ವರ್ಷ ನಿಮಗೆ ಭಾವನಾತ್ಮಕ ಸ್ಥಿರತೆ ಮುಖ್ಯವಾಗುತ್ತದೆ. ಕುಟುಂಬ ಮತ್ತು ಗೃಹಜೀವನದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಜವಾಬ್ದಾರಿಯ ವರ್ಷ.
ಕುಟುಂಬದ ಸದಸ್ಯರ ಆರೋಗ್ಯ ಅಥವಾ ಸಮಸ್ಯೆಗಳು ನಿಮ್ಮ ಗಮನ ಬೇಡಿಕೊಳ್ಳಬಹುದು. ಜೂನ್ ನಂತರ ಮನೆ ಸಂಬಂಧಿತ ವಿಷಯಗಳಲ್ಲಿ ಸುಧಾರಣೆ ಕಾಣಿಸುತ್ತದೆ. ನಿಮ್ಮ ಅಭಿಪ್ರಾಯಕ್ಕೆ ಕುಟುಂಬದಲ್ಲಿ ಹೆಚ್ಚು ಮೌಲ್ಯ ಸಿಗಲು ಪ್ರಾರಂಭಿಸುತ್ತದೆ. ಇದೀಗ ವಿಶೇಷವಾಗಿ ಮೇಷರಾಶಿಯ ಮಹಿಳೆಯರ ಬಗ್ಗೆ ಮಾತನಾಡೋಣ. ಗೃಹಿಣಿಯರಾಗಿರಲಿ ಅಥವಾ ಉದ್ಯೋಗದಲ್ಲಿರುವವರಾಗಿರಲಿ, ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಸ್ವಂತ ಗುರುತನ್ನು ಮರುಪಡೆಯುವ ವರ್ಷ. ನೀವು ಎಲ್ಲರಿಗಾಗಿ ಹೋರಾಡಿದವರು, ಆದರೆ ನಿಮ್ಮ ಅಗತ್ಯಗಳನ್ನು ಕಡೆಗಣಿಸಿದ್ದೀರಿ. ಈ ವರ್ಷ ನಿಮ್ಮ ಮೇಲೆಯೇ ನೀವು ಗಮನಹರಿಸಲು ಕಲಿಯುತ್ತೀರಿ. ಮನೆಯಿಂದಲೇ ಕೆಲಸ ಅಥವಾ ಸಣ್ಣ ಉದ್ಯಮ ಆರಂಭಿಸಲು ವರ್ಷದ ಎರಡನೇ ಭಾಗ ಉತ್ತಮವಾಗಿದೆ. ಆದರೆ ಅತಿಯಾದ ಒತ್ತಡ ಹಾಕಿಕೊಳ್ಳಬೇಡಿ. ಆರೋಗ್ಯದ ವಿಷಯದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಎಚ್ಚರಿಕೆಯ ವರ್ಷ. ತಲೆನೋವು, ರಕ್ತದೊತ್ತಡ, ನಿದ್ರೆ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ವಿಶೇಷವಾಗಿ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಒತ್ತಡ ಹೆಚ್ಚಾಗುವ ಸಾಧ್ಯತೆಯಿದೆ. ಜೂನ್ ನಂತರ ನಿಯಮಿತ ಜೀವನಶೈಲಿ, ವ್ಯಾಯಾಮ ಮತ್ತು ವಿಶ್ರಾಂತಿಯಿಂದ ಆರೋಗ್ಯದಲ್ಲಿ ಸುಧಾರಣೆ ಕಾಣಿಸುತ್ತದೆ. ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ದೇಹಕ್ಕೆ ವಿಶ್ರಾಂತಿ ಅಗತ್ಯ. ವಿದೇಶ ಯೋಗ ಮತ್ತು ಪ್ರಯಾಣದ ವಿಚಾರದಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅವಕಾಶಗಳಿವೆ. ವಿಶೇಷವಾಗಿ ವರ್ಷದ ಮೊದಲಾರ್ಧದಲ್ಲಿ ಕಿರು ಅವಧಿಯ ವಿದೇಶ ಪ್ರಯಾಣ ಅಥವಾ ವಿದೇಶ ಸಂಬಂಧಿತ ಕೆಲಸದ ಅವಕಾಶಗಳು ಕಾಣಿಸಿಕೊಳ್ಳಬಹುದು. ಜೂನ್ ನಂತರ ದೀರ್ಘಾವಧಿಯ ವಿದೇಶ ಯೋಜನೆಗಳು ಸ್ಪಷ್ಟವಾಗುತ್ತವೆ. ಕಾನೂನು ಮತ್ತು ದಾಖಲೆಗಳಲ್ಲಿ ಎಚ್ಚರಿಕೆ ಅಗತ್ಯ. ಈ ವರ್ಷದಲ್ಲಿ ಕೆಲವು ಮುಖ್ಯ ದಿನಾಂಕಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಮಾರ್ಚ್ ತಿಂಗಳಲ್ಲಿ ವೃತ್ತಿ ಸಂಬಂಧಿತ ನಿರ್ಧಾರಗಳಲ್ಲಿ ಎಚ್ಚರಿಕೆ. ಜೂನ್ ನಂತರ ಹೊಸ ಆರಂಭಗಳಿಗೆ ಅನುಕೂಲ. ಆಗಸ್ಟ್ ತಿಂಗಳಲ್ಲಿ ಹಣಕಾಸು ವಿಷಯಗಳಲ್ಲಿ ಜಾಗ್ರತೆ. ಡಿಸೆಂಬರ್ ಅಂತ್ಯದ ವೇಳೆಗೆ ನೀವು ನಿಮ್ಮ ಜೀವನದ ಮೇಲೆ ಹೆಚ್ಚು ಹಿಡಿತ ಹೊಂದಿರುವುದನ್ನು ಅನುಭವಿಸುತ್ತೀರಿ. ಗ್ರಹಾಧಾರಿತ ಪರಿಹಾರಗಳ ಬಗ್ಗೆ ಮಾತನಾಡುವುದಾದರೆ, ಮೇಷರಾಶಿಯ ಅಧಿಪತಿ ಮಂಗಳ. ಮಂಗಳವಾರ ಶಿಸ್ತು ಮತ್ತು ಸಂಯಮ ಪಾಲಿಸಬೇಕು. ಅತಿಯಾದ ಕೋಪವನ್ನು ನಿಯಂತ್ರಿಸಲು ಪ್ರತಿದಿನ ಸ್ವಲ್ಪ ಸಮಯ ದೈಹಿಕ ಚಟುವಟಿಕೆ ಮಾಡುವುದು ಒಳಿತು. ಶನಿವಾರ ಸೇವಾ ಕಾರ್ಯಗಳು ಮಾಡುವುದರಿಂದ ಶನಿಯ ಪ್ರಭಾವ ಸೌಮ್ಯವಾಗುತ್ತದೆ. ಅಗತ್ಯವಿರುವವರಿಗೆ ಸಹಾಯ ಮಾಡುವುದರಿಂದ ಮಾನಸಿಕ ನೆಮ್ಮದಿ ಸಿಗುತ್ತದೆ. ಮೇಷರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರು ನಿಮ್ಮನ್ನು ನಿಧಾನವಾಗಿ ಆದರೆ ಖಚಿತವಾಗಿ ಬದಲಾಯಿಸುವ ವರ್ಷ. ನೀವು ಹೋರಾಟವನ್ನು ಬಿಡುವುದಿಲ್ಲ, ಆದರೆ ಹೋರಾಟದ ರೀತಿಯನ್ನು ಬದಲಾಯಿಸುತ್ತೀರಿ. ಆತುರದ ಯೋಧನಿಂದ ಬುದ್ಧಿವಂತ ನಾಯಕನಾಗುವ ಪಯಣ ಇದು. ಗಾಬರಿಯಾಗಬೇಡಿ, ನೀವು ಸರಿಯಾದ ದಿಕ್ಕಿನಲ್ಲಿ ಸಾಗುತ್ತಿದ್ದೀರಿ. ಎರಡು ಸಾವಿರದ ಇಪ್ಪತ್ತಾರರ ಅಂತ್ಯದ ವೇಳೆಗೆ ನೀವು ನಿಮ್ಮ ಜೀವನ ಹೆಚ್ಚು ನಿಯಂತ್ರಣದಲ್ಲಿ ಇದೆ ಎಂಬ ಭಾವನೆಯನ್ನು ಸ್ಪಷ್ಟವಾಗಿ ಅನುಭವಿಸುತ್ತೀರಿ. ಶುಭಂ ಭವತು.